ಇಷ್ಟು ದಿನ ಸೀತಾ ಸಿಹಿ ಶ್ಯಾಮ್ ಬದುಕಲ್ಲಿ ಆಟ ಆಡಿದ್ದೇ ಈ ಶಾಲಿನಿ. ಅವಳು ಮುಚ್ಚಿಟ್ಟಿದ್ದ ಸತ್ಯ ಯಾರಿಗೂ ಗೊತ್ತಿಲ್ಲ. ಖಾಸಗಿ ವಾಹಿನಿಯಲ್ಲಿ ಪ್ರಸಾರ ಆಗುತ್ತಿರುವ ಸೀತಾರಾಮ ಧಾರಾವಾಹಿಯಲ್ಲಿ ಸಿಹಿ ಜನ್ಮ ರಹಸ್ಯ ಬಯಲಾಗಿದೆ. ಮೇಘಾ ಶ್ಯಾಮ್ಗೆ ತನ್ನ ಮಗು ಬದುಕಿರೋದು ಗೊತ್ತಾಗಿದೆ. ಈಗ ಅವನು ತನ್ನ ಮಗು ಬೇಕು ಅಂತ ಹೇಳುತ್ತಿದ್ದಾನೆ. ಶ್ಯಾಮ್ಗೆ ಮಗು ಹುಡುಕುವಲ್ಲಿ ಸಹಾಯ ಮಾಡ್ತೀನಿ ಅಂತ ರಾಮ್ ಕೂಡ ಮಾತು ಕೊಟ್ಟಿದ್ದಾನೆ. ಶಾಲಿನಿ ಆಡಿದ ಆಟದಿಂದಲೇ ಇದೆಲ್ಲವೂ ಆಗಿದ್ದು, ಹಾಗಾದ್ರೆ ಮುಂದೆ ಏನಾಗಬಹುದು? ಈ ಬಗ್ಗೆ ಇನ್ನಷ್ಟು ಮಾಹಿತಿ ಎಲ್ಲಿದೆ? ಸೀತಾರಾಮ ಧಾರಾವಾಹಿಯಲ್ಲಿ ಸಿಹಿ ತಂದೆ ಯಾರು ಅನ್ನೋದು ರಿವೀಲ್ ಆಗಿದೆ. ಡಾಕ್ಟರ್ ಮೇಘಾ ಶ್ಯಾಮ್ ಹಾಗೂ ಶಾಲಿನಿಯ ಮಗು ಸೀತಾಳ ಹೊಟ್ಟೆಯಲ್ಲಿ ಬೆಳೆಯುತ್ತಿದೆ. ಅವಳೇ ಸಿಹಿ ಅನ್ನೋದು ಡಾಕ್ಟರ್ ಅನಂತಲಕ್ಷ್ಮಿಗೆ ಗೊತ್ತಾಗಿದೆ. ಆದರೆ ಈ ವಿಷಯ ಈಗ ಸೀತಾಗೂ ಗೊತ್ತಾಗಿಲ್ಲ. ಶ್ಯಾಮ್ಗೆ ಸತ್ಯ ಗೊತ್ತಾಯಿತು. ಡಾಕ್ಟರ್ ಅನಂತಲಕ್ಷ್ಮಿ ಅವರು ಸೀತಾಳ ಹೆರಿಗೆ ಮಾಡಿಸಿದ್ರು. ಆ ಮಗು ಮೇಘಾ ಶ್ಯಾಮ್ದು ಅಂತ ಅನಂತಲಕ್ಷ್ಮಿ ಎಂದಿಗೂ ಸೀತಾಗೆ ಹೇಳಿರಲಿಲ್ಲ. ಮಗು ಬೇಕು ಅಂತ ಹಂಬಲಿಸುತ್ತಿದ್ದ ಶ್ಯಾಮ್ಗೆ ಈಗ ತನ್ನ ಮಗು ಬದುಕಿದೆ ಅಂತ ಗೊತ್ತಾಗಿದೆ. ಇದೆಲ್ಲ ಶಾಲಿನಿಯಿಂದಲೇ ಆಗಿತ್ತು. ಶ್ಯಾಮ್ ಪತ್ನಿ ಶಾಲಿನಿಗೆ ಮಗು ಅಂದ್ರೆ ಇಷ್ಟ ಇಲ್ಲ. ಸದಾ ಫಿಟ್ನೆಸ್, ಬ್ಯೂಟಿ ಕಡೆ ಗಮನ ಕೊಡುವ ಶಾಲಿನಿ ಮಗು ಮಾಡಿಕೊಳ್ಳಲು ರೆಡಿ ಇರಲಿಲ್ಲ. ಹೀಗಾಗಿ ಈ ಜೋಡಿ ಸೆರೋಗಸಿ ಮೊರೆ ಹೋಗಿತ್ತು. ಆ ಮಗುವನ್ನ ಬೆಳೆಸಲು ಕೂಡ ಶಾಲಿನಿಗೆ ಇಷ್ಟ ಇರಲಿಲ್ಲ. ಹೀಗಾಗಿ ಅವಳು ಸೀತಾ ಹೆರಿಗೆ ಆಗುವ ಟೈಮ್ಗೆ ಸರಿಯಾಗಿ ಶ್ಯಾಮ್ ಕೆನಡಾಗೆ ಹೋಗುವ ಹಾಗೆ ಮಾಡಿದ್ಲು. ಹೆರಿಗೆ ಆಗಿದೆ ಅಂತ ಗೊತ್ತಾದ ಮೇಲೂ ಅವಳು ಆ ಮಗುವನ್ನ ನೋಡಲು ಹೋಗೇ ಇಲ್ಲ. ಆಮೇಲೆ ಶ್ಯಾಮ್ ಬಳಿ ನಮ್ಮ ಮಗು ಸತ್ತೋಯ್ತು ಅಂತ ಸುಳ್ಳು ಹೇಳಿದ್ಲು. ಶ್ಯಾಮ್ಗೆ ಈಗ ಹೇಗೆ ಸತ್ಯ ಗೊತ್ತಾಯ್ತು? ಶ್ಯಾಮ್ ನಾದಿನಿ ಚಾಂದಿನಿಗೆ ಸೀತಾ ಇತಿಹಾಸವನ್ನ ಕೆದಕುವ ಕುತೂಹಲ. ಹಾಗಾಗಿ ಅವಳು ಒಂದಷ್ಟು ಪ್ರಯತ್ನ ಪಡುತ್ತಿದ್ದಳು. ಅನಂತಲಕ್ಷ್ಮಿ ಎನ್ನುವ ವೈದ್ಯರಿಗೂ ಸೀತಾಗೂ ಸಂಬಂಧ ಇದೆ ಅಂತ ಚಾಂದಿನಿಗೆ ಗೊತ್ತಾಗಿತ್ತು. ಅನಂತಲಕ್ಷ್ಮಿ ಬಳಿ ಸೀತಾ ವಿಚಾರ ಕೇಳಿದ್ರೆ ಅವಳು ಹೇಳೋದಿಲ್ಲ ಅಂತ ಚಾಂದಿನಿಗೆ ಗೊತ್ತಾಗಿದೆ. ಹೀಗಾಗಿ ತನ್ನ ಭಾವ ಶ್ಯಾಮ್ ರೆಫರೆನ್ಸ್ ಮೇಲೆ ಅನಂತಲಕ್ಷ್ಮಿಯನ್ನ ಭೇಟಿ ಮಾಡಲು ಚಾಂದಿನಿ ಪ್ರಯತ್ನಿಸಿದ್ಲು. ಈ ವಿಷಯವನ್ನ ಅರಿಯದ ಅನಂತಲಕ್ಷ್ಮಿ ಶ್ಯಾಮ್ಗೆ ಫೋನ್ ಮಾಡಿ, ನೀವು ನಿಮ್ಮ ಮಗು ಬಗ್ಗೆ ತಿಳಿದುಕೊಳ್ಳಬೇಕು ಅಂತ ಪ್ರಯತ್ನ ಪಡ್ತಿದ್ದೀರಿ, ಆ ಮಗು ಆರೋಗ್ಯವಾಗಿ ಎಲ್ಲಿ ಇರಬೇಕು ಅಲ್ಲಿ ಚೆನ್ನಾಗಿ ಇದೆ ಅಂತ ಹೇಳಿ ಫೋನ್ ಕಟ್ ಮಾಡಿದ್ಲು. ಈಗಾಗಲೇ ಶ್ಯಾಮ್ಗೆ ತನ್ನ ಮಗು ಬದುಕಿದೆ ಅಂತ ಗೊತ್ತಾಗಿತ್ತು. ಆಗಲೇ ಶ್ಯಾಮ್ ನನ್ನ ಮಗು ನನಗೆ ಬೇಕು ಅಂತ ನಿರ್ಧಾರ ಮಾಡಿದ್. ಮುಂದೆ ಏನಾಗುತ್ತೆ? ಈ ವಿಷಯವನ್ನ ಅವನು ರಾಮ್ ಬಳಿ ಹೇಳಿದ್ನು. ಶ್ಯಾಮ್ಗೆ ಶಾಲಿನಿ ಮಾಡಿದ ಮೋಸ ಗೊತ್ತಿಲ್ಲ. ಹೀಗಾಗಿ ಅವನು ಸರೋಗಸಿ ಮದರಿಂದಲೇ ನನಗೆ ಮೋಸ ಆಗಿದೆ ಎನ್ನುವ ರೀತಿಯಲ್ಲಿ ಅವನು ರಾಮ್ಗೆ ಹೇಳಿದ್ದನು. ಈಗ ರಾಮ್ ಮೇಘಾ ಶ್ಯಾಮ್ಗೆ ಆ ಮಗು ಸಿಗಲು ಏನು ಬೇಕಿದ್ರೂ ಸಹಾಯ ಮಾಡುವುದಾಗಿ ಹೇಳಿದ್ದಾನೆ. ಭಾರ್ಗವಿ ಕೂಡ ಸೀತಾಳ ಇತಿಹಾಸದ ಹಿಂದೆ ಬಿದ್ದಿದ್ದಾಳೆ. ಮೇಘಾ ಶ್ಯಾಮ್ ಶಾಲಿನಿಗೆ ಮಗು ಇರೋ ವಿಚಾರ ಈಗ ಚಾಂದಿನಿಗೂ ಗೊತ್ತಾಗಿದೆ. ಒಂದು ವೇಳೆ ಈ ಸತ್ಯ ಹೊರಬಂದರೆ ಸೀತಾರಾಮ್ ಬದುಕಿನಲ್ಲಿ ಸಿಹಿ ದೂರ ಆಗಲೂಬಹುದು. ಸತ್ಯ ಮುಚ್ಚಿಟ್ಟಿದ್ದೀರಾ ಅಂತ ಸೀತಾಳನ್ನ ರಾಮ್ ದೂರ ಮಾಡಲೂಬಹುದು.